Agni, forever on fire.
R Ashok ಅವರು ಹಿಂದಿರುಗಿಸದ ಹಿಂದಿರುಗಿಸಿದಂತಹ ಜಮೀನಿನ ಮೌಲ್ಯ, ವ್ಯಾಲ್ಯೂ ಇದೆಲ್ಲ ಮಾತಾಡಿದಾಗ ಕೆಲವರು ಹೇಳ್ತಾರೆ ಒಂದು ಮುನ್ನೂರು ಕೋಟಿ ವ್ಯಾಲ್ಯೂ ಬಾಳತ್ತಪ್ಪ ಇವತ್ತಿಗದು, ಮುನ್ನೂರು ಕೋಟಿ ಮೌಲ್ಯ ಅದಕ್ಕಿರುತ್ತೆ ಅಂತ ಹೇಳ್ತಾರೆ. ಕೆಲವರು ಇನ್ನೂರು ಕೋಟಿ ಅಂತ ಹೇಳ್ತಾರೆ, ಕೆಲವರು ನೂರು ಕೋಟಿ ಅಂತ ಹೇಳ್ತಾರೆ. ಇರಲಿ, ನೂರರಿಂದ ಮುನ್ನೂರು ಕೋಟಿ ಒಂದು ರೇಂಜ್ ಅಂತ ಇಟ್ಕೊಳ್ಳೋಣ. ಈಗ ಆರ್ ಎಂ ಬಿ ಎಕ್ಸ್ಟೆನ್ಷನ್ ಅಂತ ಹೇಳ್ತಾರಲ್ಲ, ಅದೇ ಜಾಗ ಲೊಟ್ಟೆಗೊಲ್ಲಹಳ್ಳಿದು, ಅದೇ ಸರ್ವೆ ನಂಬರ್ಗಳನ್ನು ಇವರು ಮಾತಾಡ್ತಾ ಇರೋದಿಲ್ಲಿ. ಹಾಗಿದ್ದಾಗ ನಾನು ವಾಪಸ್ ಕೊಟ್ಟುಬಿಟ್ಟೆ, ಮುಗೀತಲ್ಲ ಅಲ್ಲಿ ಕೇಸು ಅಂತ ಅಶೋಕ್ ಅವರ ಒಂದು ವಾದ ಇಟ್ಕೊಳ್ಬೋದು. ಅದನ್ನೇ ಒಂದು ಪ್ರೆಸ್ ಮೀಟಲ್ಲಿ ಕೂಡ ಅವ್ರು ಮಾತಾಡಿದ್ದಾರೆ, ಪ್ಲೇ ಮಾಡಿಸ್ತೀನಿ ಆಮೇಲೆ ಅದನ್ನು. ಅಶೋಕ್ ಅವ್ರು ಬೈಟಿದ್ರೆ ರೆಡಿ ಮಾಡಿ ಇಟ್ಟಾರಪ್ಪ ಅದನ್ನು. ನಾನು ವಾಪಸ್ ಕೊಟ್ಬಿಟ್ಟಿದ್ದೀನಿ, ಇನ್ನೇನಿದೆ ಅಲ್ಲಿ? ಇಲ್ಲ ಹಂಗಲ್ಲ, ಕೋರ್ಟೇ ಹೇಳ್ತು ತನಿಖೆ ಮಾಡು ಅಂತ ಹೇಳಿ. ಆ ತನಿಖೆ ಮಾಡೋರ್ಗು ಸುಮ್ಮನೆ ಇದ್ದು ತನಿಖೆ ಶುರು ಮಾಡ್ತಿದ್ದಂತೆಯೇ ಇವರು ಈಗ ಸೈಟ್ ವಾಪಸ್ ಕೊಟ್ಬಿಟ್ರಲ್ಲ, ಅದಕ್ಕೆ ರಾಜೀನಾಮೆ ಕೊಡಬೇಕು ಸಿದ್ದರಾಮಯ್ಯನವರು ಅಂತ ಇವರೊಂದು ವಾದ ಇರೋದಾದರೆ, ಇದು ಯಾವುದೇ ಕೇಸು ಬಿ ಡಿ ಎ ಜಾಗವನ್ನು ಇವರು ಮೂಲ ಮಾಲೀಕನಿಗೆ ಹೋಗಿ ಆ ಮೂಲ ಮಾಲೀಕ ಸವಿಸ್ತಾರವಾಗಿ ವಿವರಣೆ ಕೊಟ್ಟ ಮೇಲೆ, ಲಿಖಿತ ರೂಪದಲ್ಲೇ ವಿವರಣೆ ಇರೋದಿದು, ಮೌಖಿಕವಾಗಿ ಅಲ್ಲ, ಲಿಖಿತ ರೂಪದಲ್ಲೇ ಇದೆ ವಿವರಣೆ, ಕ್ರಯಪತ್ರದಲ್ಲೇ ಇದೆ ಅದು, ಬಿ ಡಿ ಎಗೆ ಬರೆದಿರ್ತಕ್ಕಂಥ ಪತ್ರದಲ್ಲೂ ಇದೆ ಅದು. ಹಾಗಿದ್ದಾಗ ಇದು ಇ ಡಿಗೆ ರೆಫರ್ ಆಗಬಾರ್ದ ಈ ಕೇಸು? ಜಾರಿ ನಿರ್ದೇಶನಾಲಯದ ಪಾತ್ರ ಇಲ್ವಲ್ಲ? ಯಾವ ರೀತಿಯಲ್ಲಿ ಅಶೋಕ್ ಅವ್ರಿಗೆ ಇಷ್ಟು ಜಮೀನು ಬಂತು? ಹಣಕಾಸಿನ ವ್ಯವಹಾರಗಳಿಲ್ಲ ಆಗಿಲ್ವಾ? ಇಲ್ಲ I T ಪಾತ್ರ ಇದೆಯೋ, ಇ ಡಿ ಪಾತ್ರ ಇದೆಯೋ, ಇನ್ನೊಂದು ಕಡೆ ಅಥವಾ ಸಿ ಬಿ ಐ ಪಾತ್ರ ಇದೆಯೋ, ಬಾರ ಬಂದು ಚೆಕ್ ಮಾಡಬೇಕಲ್ವಾ? ಅಥವಾ ಲೋಕಾಯುಕ್ತದೇ ಪಾತ್ರ ಇದೆಯೋ? ಇದು ಯಾವುದು ಬರೋದೇ ಇಲ್ವಾ? ಇಲ್ಲಿ ಸೈಟ್ ತೊಗೊಂಡಿದ್ದೆ, ಟ್ರೈ ಮಾಡಿದೆ ನಾನು, ಗಿಟ್ಟುತ್ತೇನೋ ಅಂತ ನೋಡಿದೆ, ಗಿಟ್ಟಲಿಲ್ಲ, ವಾಪಸ್ ಕೊಟ್ಬಿಟ್ಟೆ ನಾನು ಎಂಬಲ್ಲಿಗೆ ಮುಗಿದು ಹೋಯ್ತಾ ಅಂತ. ಇಲ್ಲೇನಾಗುತ್ತೆ ವಿಷಯ ಇಷ್ಟೇ. ಇಲ್ಲಿ ಅಶೋಕ್ ಅವರಿಗೆ ಯಾವ ಕಾನೂನು ಭಾರತದ ಕಾನೂನು ಪುಸ್ತಕದಲ್ಲಿ ಅಪ್ಲೈ ಆಗುತ್ತೋ ಅದೇ ಸಿದ್ದರಾಮಯ್ಯ ಅವ್ರಿಗೂ ಅಪ್ಲೈ ಆಗಬೇಕು ಅಂತ. ಒಂದು ವೇಳೆ ಆಗಲಿಲ್ಲ ಅಂದರೆ, ಅದಾಗಲಿಲ್ಲ ಅಂದರೆ ಸಿದ್ದರಾಮಯ್ಯನವ್ರಿಗೆ ಏನು ಕಾನೂನು ಅಪ್ಲೈ ಆಗ್ತಾ ಇದೆಯೋ ಅದು ಅಶೋಕ್ ಅವ್ರಿಗೂ ಪೂರ್ವಾನ್ವಯವಾಗುವಂತೆ ಅಪ್ಲೈ ಆಗಬೇಕಲ್ವೇ ಅಂತ. ಕಾನೂನು ಪುಸ್ತಕ ಪುಸ್ತಕದ ಹಾಳೆಗಳು ಅಶೋಕ್ ಅವ್ರಿಗೊಂಥರ ಬರೆದು ಸಿದ್ದರಾಮಯ್ಯವ್ರಿಗೊಂಥರ ಬರೆದಿಲ್ಲ. ಇ ಡಿ ನಿಯಮಗಳು ಅಶೋಕ್ ಅವ್ರಿಗೊಂಥರ ಬರೆದು ಸಿದ್ದರಾಮಯ್ಯವ್ರಿಗೊಂಥರ ಬರೆದಿಲ್ಲ. ಹಾಗಿದ್ರೆ ಇದು ಹೇಗೆ? ಅಶೋಕ್ ಅವ್ರು ಏನು ಮಾತಾಡಿದ್ರು ನೋಡಿ.
ಜನ ಮಂತ್ರಿಗಳು ಮಾತಾಡಿದಾಗ ಅಶೋಕ್ ಅವರು ಯಾಕೆ ವಾಪಸ್ ಕೊಟ್ಟರು ಅನ್ನೋ ಪ್ರಶ್ನೆಯನ್ನು ಮತ್ತೆ ಅದ್ರ ಬಗ್ಗೆ ಹೈಕೋರ್ಟ್ ಕೊಟ್ಟಿರೋದ್ರಿಂದ ಈ ಕೇಸನ್ನು ನಾವು ಬಿಟ್ಟಿದ್ದೀರಿ, ಕೇಸ್ ಮಾಡೋಂಗೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡೋಕ್ಕೆ ಅವಕಾಶ ಇಲ್ಲ ಅಂತೇಳಿ ಬಿಟ್ಟಿದ್ದೀರಿ ಅಂತ ಹೇಳಿ ಫಸ್ಟು ಪ್ರಶ್ನೆ ಅವ್ರದ್ದು ಸಿದ್ದರಾಮಯ್ಯನವ್ರ ಮೇಲೆ. ಹೈಕೋರ್ಟು ಈಗಾಗಲೇ ಅವರನ್ನು ಆಪಾದಿತ ಮಾಡಿದ್ದಾರೆ. ಮೇಲ್ನೋಟಕ್ಕೆ ಇಲ್ಲಿ ಅವ್ಯವಹಾರ ಆಗಿರೋದು ಕಂಡು ಬಂದಿದೆ. ಇಂಥ ಕೇಸ್ ಅಲ್ದಿರ ಇನ್ನು ಬೇರೆ ಯಾವ ಕೇಸನ್ನು ನಾವು ಕೊಡೋಕ್ಕೆ ಸಾಧ್ಯ? ಅದರಿಂದ ಇದು ತನಿಖೆ ಆಗಬೇಕು ಅಂತೇಳಿ ಆದೇಶ ಮಾಡಿದ್ದಾರೆ. ಸಿದ್ದರಾಮಯ್ಯನವರು ಈಗ ಕೋರ್ಟ್ ಆದೇಶ ಬಂದ ಮೇಲೆ, ಲೋಕಾಯುಕ್ತ ಕೋರ್ಟ್ ಆದೇಶ ಬಂದ ಮೇಲೆ, ಹೈಕೋರ್ಟು ಮತ್ತು ಲೋಕಾಯುಕ್ತ ಎರಡೂ ಕೋರ್ಟ್ ಆದೇಶ ಬಂದ ಮೇಲೆ ಈಗ ಏಕಾಏಕಿ ಅವರು ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ. ನನಗೆ ಪ್ರಶ್ನೆ ಮಾಡಿದ್ರು, ಅಂದರೆ ನೀವು ಸೈಟ್ ವಾಪಸ್ ಕೊಟ್ಟಿದ್ದೀರ? ನಾನು ಕೋರ್ಟ್ ಆದೇಶ ಬರೋಕ್ಕೆ ಮುಂಚೆನೇ ನಾನು ಕೊಟ್ಬಿಟ್ಟಿದ್ದೀನಿ.
ಕೋರ್ಟಲ್ಲಿ ನನ್ನ ಆಪಾದಿತ ಅಂತ ಹೇಳಲಿಲ್ಲ, ಅದರಿಂದ ರಿಲೀವ್ ಮಾಡಿದ್ದಾರೆ. ನಿಮಗೂ ನಮಗೂ ಇರೋ ವ್ಯತ್ಯಾಸ, ನಾನು ಕೋರ್ಟ್ ಆದೇಶಕ್ಕೆ ಮುಂಚೆನೇ ನಾನು ವಾಪಸ್ ಕೊಟ್ಟಿದ್ದೀನಿ, ನೀವು ಕೋರ್ಟ್ ಆದೇಶ ಆದಮೇಲೆ ಭಯ ಬಿದ್ದು ಕೊಟ್ಟಿರುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎರಡನೇದು, ನನ್ನ ಮೇಲೆ ಏನು
ಇವತ್ತು ನೂರು ಬಾರಿ ಹೇಳಿದರೂ ಕೂಡ ಸತ್ಯವನ್ನು ಜನರಿಗೆ ಮನವರಿಕೆ ಮಾಡೋದು ಕಷ್ಟದ ಕಾಲದಲ್ಲಿದ್ದೇವೆ. ಆದರೆ ಸುಳ್ಳನ್ನು ನೂರು ಬಾರಿ ಹೇಳಿ ಅದನ್ನು ಸತ್ಯ ಮಾಡುವಂಥ ಸಂಗತಿಗಳನ್ನು ನಾವು ನೋಡ್ತಾ ಇರೋದ್ರಿಂದ ಸತ್ಯವನ್ನು ಮತ್ತೊಮ್ಮೆ ಮನಗದೊಮ್ಮೆ ಪುನಃ.
ಸಂಕೇತ್ ಸರ್, ಬಹುಶಃ ಅಶೋಕ್ ಅವರು ಹೇಳಿದ ಮಾತನ್ನು ತಾವು ಕೇಳಿಸ್ಕೊಂಡ್ರೆ ಅಂತ ನಾನು ಭಾವಿಸ್ತೀನಿ. ಇಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಆರೋಪಿಯನ್ನಾಗಿ ಕೋರ್ಟ್ ಮಾಡಿಬಿಡ್ತು, ನಾನೇನು ಆರೋಪಿಯನ್ನಾಗಿ ಮಾಡಿರಲಿಲ್ಲ, ನಾನು ಸೈಟನ್ನು ವಾಪಸ್ ಕೊಟ್ಟುಬಿಟ್ಟಿದ್ದೆ, ವ್ಯತ್ಯಾಸ ಇರೋದು ಇಷ್ಟೇ, ನಾನು ಎಲ್ಲಿ ಆಪಾದಿತ ಆಗಿದ್ದೆ, ಸಿದ್ದರಾಮಯ್ಯನವರು ಆಪಾದಿತ ಆಗಿಬಿಟ್ಟ ಮೇಲೆ ಸೈಟ್ ವಾಪಸ್ ಕೊಟ್ಟಿದ್ದಾರೆ, ಇದಷ್ಟೇ ನನ್ನ ಪಾಯಿಂಟ್ ಅಂತ ಅಶೋಕ್ ಅವರು ಹೇಳಿದ್ದು.
ಈಗ ಎರಡ್ ಸಾವಿರದ ಎರಡಕ್ಕೆ ಆಸ್ತಿಯನ್ನು ಅವರು ಪಡೆದಿರುವಂತದ್ದು ಕ್ರಯಕ್ಕೆ, ಎರಡ್ ಸಾವಿರದ ಹನ್ನೊಂದಕ್ಕೆ ಅವ್ರು ವಾಪಸ್ ಕೊಟ್ಟಿರುವಂತದ್ದು.
ಹ್ಞೂ ಹ್ಞೂ
ಈ ಕಂಪ್ಲೇಂಟ್ ಫೈಲ್ ಆಗಿರೋದು ಅತ್ರಿ ಅವ್ರದ್ದು ಏನಿದೆ, ಎರಡ್ ಸಾವಿರದ ಹದಿನಾರು ಹನ್ನೆರಡು ಐದು ಎರಡ್ ಸಾವಿರದ ಹದಿನಾರಕ್ಕೆ ಕಂಪ್ಲೇಂಟ್ ಫೈಲ್ ಆಗಿದೆ.
ಹ್ಞೂ ಹ್ಞೂ
ಅತ್ರಿ ಅವ್ರ ಕಂಪ್ಲೇಂಟ್ ಏನಿತ್ತು ಅಂತಂದ್ರೆ, ಅವತ್ತು ಪಡೆದಿರೋದು ಆಸ್ತಿಯನ್ನು ಅವರು ಖರೀದಿ ಮಾಡ್ಕೊಂಡಿರೋದು ತಪ್ಪು, ಆ ನಂತರ ಗಿಫ್ಟ್ ಮಾಡ್ಕೊಂಡಿರೋದು ಇದು ಅದರ ಮುಂದುವರಿದ ಭಾಗ, ಅದ್ರ ಮಧ್ಯದಲ್ಲಿ ಏನು ನಡೆದಿದೆ ಅಲ್ಲ ಇದು ಅಕ್ರಮ, ಇದು ಅಪರಾಧ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟಂಗೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಸೆಲ್ ಅಂತ ಏನಿದೆ ಅಲ್ಲ ಬೆಂಗಳೂರು ಸಿಟಿ ಡಿವಿಷನ್, ಅಲ್ಲಿ ಎಸ್ ಪಿ ಅವ್ರಿಗೆ ಕೊಟ್ಟಿರುವಂತ ಕಂಪ್ಲೇಂಟ್.
ಹ್ಞೂ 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 ಓಕೆ ಹ್ಞೂ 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 ಹ್ಞೂ
ಅಂದ್ರೆ ಇವ್ರು ವಾಪಸ್ ಕೊಟ್ಟಿದ್ದಾರೆ ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಬಂದಿರ್ಲಿಲ್ಲ, ಮೊದಲು ಪಡೆದಿದ್ದೇನೆ ತಪ್ಪಿದು, ಅಕ್ರಮದಿಂದ ಈ ಆಸ್ತಿಯನ್ನ ಪಡೆದಿರೋದು ಅಂತ ಹೇಳಿಬಿಟ್ಟು ಅದಕ್ಕೆ ತನಿಖೆ ಆಗ್ಬೇಕು, ಅಪರಾಧ ಆಗಿದೆ ಇಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಆಗ್ಬೇಕು ಅಂತ ಅವ್ರು ಕಂಪ್ಲೇಂಟ್ ಕೊಟ್ಟಾಗ ಆಗ್ಲಿ ಹಂಗಂದ್ರೆ ತನಿಖೆ ಆಗ್ಲಿ, ನಾನು ತಪ್ಪೇ ಮಾಡಿಲ್ಲ ಅನ್ನೋದಿದ್ರೆ ಅಂತ ಅನ್ಬೋದಾಗಿತ್ತು ಅಶೋಕ್ ಅವರು, ಯಾಕೆ ಅನ್ಲಿಲ್ಲ?
ಹ್ಞೂ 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 ಓಕೆ
ಇದು ಈ ಪ್ರಶ್ನೆಗೆ ಉತ್ತರ ಕೊಡಕ್ ಕಷ್ಟ ಆಗುತ್ತೆ.
ಹ್ಞೂ ಸೈಟ್ ವಾಪಸ್ ಕೊಟ್ಬಿಟ್ನಲ್ಲ ನಾನು ಅಂತಾರೆ, ನಾನು ನಿವೇಶನ ವಾಪಸ್ ಮಾಡಿಬಿಟ್ಟೆ ನಾನು
ಇವ್ರು ತಪ್ಪೇ ಮಾಡಿಲ್ಲ, ಆಯ್ತು ತನಿಖೆ ಆಗ್ಲಿ, ಆಯ್ತು ತನಿಖೆ ಆಗ್ಲಿ ಬಿಡಿ, ಇವ್ರು ಗೊತ್ತಿಲ್ದೇನೆ ಆಗಿತ್ತು ಅಂತ ಅನ್ನೋದಿತ್ತು ಅಂತಂದ್ರೆ, ಇವ್ರು ಹೇಳಿರೋ ಪ್ರಕಾರ ಅಲ್ಲಿ ಉಳಿಕೆ ಜಮೀನ್ ಏನಾದ್ರೂ ಇತ್ತು ಅಂತಂದ್ರೆ ಅವತ್ತಿಗೆ, ಅಥವಾ ಈ ಮ್ಯೂಟೇಶನ್ ಇವ್ರ ಇನ್ಫ್ಲೂಯೆನ್ಸ್ ಇಲ್ದೇನೆ ಆಗಿರ್ಲಿಲ್ಲ ಅಂತಂದ್ರೆ, ಆಗಿತ್ತು ಅಂತಂದ್ರೆ, ಇವ್ರದ್ದು ಏನು ಇನ್ಫ್ಲೂಯೆನ್ಸೇ ಮಾಡಿರ್ಲಿಲ್ಲ ಅಂತಂದ್ರೆ, ಮತ್ ಅಕ್ವೈರ್ ಆಗಿರುವಂತ ನೋಟಿಫೈ ಆಗಿರುವಂತ ಜಮೀನನ್ನ ಪಾಣಿ ಮಾಡಿಸ್ಕೊಂಡು ಅದ್ರ ಪ್ರಕಾರ ಸೇಲ್ ಡೀಡ್ ಆಗಿದೆ ಅಂತಂದ್ರೆ ಅದರಲ್ಲಿ ಸಬ್ ರಿಜಿಸ್ಟರ್ ಇನ್ವಾಲ್ವ್ ಆಗಿರ್ತಾರೆ.
ವಾಪ ಹಾಂ ಹ್ಞೂ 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 ಹ್ಞೂ
ಅಂದ್ರೆ ನೀ ಕಚೇರಿನೂ ಕೂಡ ಈ ಅದರಲ್ಲಿ ಸ್ವಲ್ಪ ಶಾಮೀಲಾಗಿರ್ತದೆ ಅಂತ.
ಹ್ಞೂ ಹ್ಞೂ
ತಪ್ಪು ಅಂತ ಆಗಿರಲ್ಲ, ನಾಲ್ಕೈದು ಕಡೆಯಿಂದ ಆಗಿರುತ್ತೆ.
ಹ್ಞೂ ಹ್ಞೂ
ಇಷ್ಟೆಲ್ಲ ಆದಾಗ ಎಲ್ಲದರ ಬಗ್ಗೆ ತನಿಖೆನೇ ಬೇಡ ಅಂತ ವಾಪಸ್ ಕೊಡೋದು ಹೇಗೆ?
ಹ್ಞೂ
ಈಗ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಇನ್ವಾಲ್ವ್ ಆಗಿರ್ತದೆ, ಮ್ಯೂಟೇಶನ್ ಯಾರು ಮಾಡ್ಕೊಟ್ಟಿರ್ತಾರೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಅದರಲ್ಲಿ ಆಗಿರುತ್ತೆ, ಪ್ಲಸ್ ಬಿ ಡಿ ಅದಲ್ಲೂ ಕೂಡ ಇವ್ರಿಗೆ ಏನಾದ್ರು ಒಂದು ಸ್ಕೆಚ್ ಮಾಡಿಕೊಟ್ಟಿರ್ತಾರೆ, ಅವರು ಕೂಡ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೆಲ್ಲಾ ಮಾಡಿದ ಅಂದ್ರೆ ಒಂದು ಸಣ್ಣ ಪ್ರಮಾಣದ ತಪ್ಪಲ್ಲ ಇದು, ಸಾಕಷ್ಟು ಜನರು ಕೂಡ ಆಗಿರುವಂತದ್ದು.
ಹ್ಮ್
ಈ ಪ್ರಕರಣದ ತನಿಖೆನೇ ಬೇಡ ಅಂತ ಹೇಳ್ಬಿಟ್ಟು ಏನ್ ಕೊಟ್ಟಿದ್ದಿದೆ, ಆದಾಗ್ಯೂ ಕೂಡ ತನಿಖೆ ಆಗ್ಲೇಬೇಕು.
ಹ್ಮ್ ಹ್ಮ್
ಸೈಟ್ ವಾಪಸ್ ಕೊಟ್ರೆ ಅಪರಾಧ ಮುಚ್ಚಿ ಹೋಗಲ್ಲ, ಆದ್ರೂ ಕೂಡ ಇದನ್ನು ತನಿಖೆ ಆಗ್ಲೇಬೇಕು ಅಂತ ಅತ್ರಿ ಅವರು ಕೊಟ್ಟಿರುವಂತ ಕಂಪ್ಲೇಂಟ್.
ಹ್ಮ್ ಹ್ಮ್.